Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ತಿಳಿ ಸಾರು ಮಾಡಿ ತೋರಿಸ್ತೀವಿ. ಮಳೆಗೆಲ್ಲ ನಮಗೆ ತಿಳಿ ಸಾರು ಸರಿ ಬೆಳ್ಳುಳ್ಳಿ ಎಲ್ಲ ಹಾಕಿ, ಬೆಳ್ಳುಳ್ಳಿ ಒಗ್ಗರಣೆ ಎಲ್ಲ ಹಾಕಿ ತಿಳಿ ಸಾರು ಹೈ ಕ್ಲಾಸ್ ಆಯ್ತು ಫ್ರೆಂಡ್ಸ್. ಈ ಮಳೆಗೆ ಸಹ ಲಾಯಕ್ ಆಗುತ್ತೆ ಅದು ಬಿಸಿ ಬಿಸಿ ತಿಳಿ ಸಾರು ಹಾಕಿ ಊಟ ಮಾಡೋಕ್ಕೆ. ಹಾಗೆ ಒಂದು ತಿಳಿ ಸಾರು ಮಾಡಿ ತೋರಿಸ್ತೇನೆ. ನೋಡಿ, ಇಲ್ಲಿ ಕೊಚ್ಚಕ್ಕಿ ತಿಳಿ ಇಟ್ಕೊಂಡಿದೆ. ಇದನ್ನೀಗ ಒಲೆ ಮೇಲೆ ಇಟ್ಕೊಂತೆ ಫ್ರೆಂಡ್ಸ್. ಚೂರು ಅರಿಶಿನ, ರುಚಿ ತಕ್ಕಷ್ಟು ಉಪ್ಪು, ಕತ್ತರಿಸಿದ ಬೇವಿನೆಲ್ಲ ಹಾಕಂತ ಇದ್ದೆ. ಇಟ್ಕೊಂಡು ಒಂದು ಕೊದಿ ಬರಲಿ ಫ್ರೆಂಡ್ಸ್, ಅಷ್ಟರೊಳಗೆ ನೆಂತೆಲ್ಲ ಹಾಕಬೇಕಂತ ಹೇಳ್ತೆ ಫ್ರೆಂಡ್ಸ್. ಒಂಚೂರು ಮಜ್ಜಿಗೆ ಹಾಕಂತ ಇದ್ದೆ. ಒಂಚೂರು ಕಾಯಿ ಹಾಲು ಸಹ ಬೇಕು ಇದಕ್ಕೆ. ಕಾಯಿ ಹಾಲೆಲ್ಲ ಹಾಕಿ ರುಚಿ ಕೊಡೋದು ಸಾರು. ಫ್ರೆಂಡ್ಸ್, ಒಂದು ಕುದಿ ಬರಲಿ, ಇದಕ್ಕೊಂದು ಒಗ್ಗರಣೆ ಮಾಡ್ಕೊಂಡು ಬಿಡುವ. ಎಣ್ಣೆ ಹಾಕೊಂಡಿದೆ ಫ್ರೆಂಡ್ಸ್, ಸಾಸಿವೆ ಹಾಕೊಂಬ ಹಾಕಂತ ಜಜ್ಜಿದ ಬೆಳ್ಳುಳ್ಳಿ ಹಾಕಂತ ಇದ್ದೆ ಫ್ರೆಂಡ್ಸ್. ಫ್ರೆಂಡ್ಸ್, ಹಸಿಮೆಣಸು ಸಹ ಹಾಕೊಳ್ಳಕ್ಕೆ ನಾನು ಜೀರಿ ಮೆಣಸು ತಂಪಲ್ಲ, ಅದನ್ನು ಜಜ್ಜಿ ಇಟ್ಕೊಂಡಿದ್ದೆ, ಅದನ್ನು ಹಾಕಂತ ಇದ್ದೆ. ಹಾಕಿಬಿಟ್ಟೆ ಸಾರಿಗೆ. ಫ್ರೆಂಡ್ಸ್, ಎಷ್ಟೋ ರುಚಿಯಾದ ತಿಳಿ ಸಾರು ರೆಡಿಯಾಗಿದೆ. ಇದನ್ನೀಗ ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೊಂಬ. ಫ್ರೆಂಡ್ಸ್, ಸಾರು ಬೌಲಿಗೆ ಹಾಕಂತ ಇದ್ದೆ. ಫ್ರೆಂಡ್ಸ್, ಎಷ್ಟೋ ರುಚಿಯಾದ ತಿಳಿ ಸಾರು ಹೈ ಕ್ಲಾಸ್ ಆಯ್ತು ಫ್ರೆಂಡ್ಸ್. ನೀವು ಸಹ ಮಾಡಿ ಒಂದ್ಸಲ, ಈ ಮಳೆಗೆಲ್ಲ ಲಾಯಕ್ ಆಗುತ್ತೆ. ಹಾಗೆ ನನ್ನ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದು ಮರೆಯಬೇಡಿ. Thank you.